ಸೊ ಹೇರ್ ಫಾಲ್ ಅನ್ನೋದನ್ನ ನಾವು ಯಾವ ಸ್ಟೇಜ್ನಲ್ಲಿ ಕನ್ಸಿಡರ್ ಮಾಡ್ತೀವಿ? ಡೈಲಿ ಒಂದು ಎರಡು ಮೂರು ಕೂದಲು ಉದುರು ಸ್ನಾನ ಮಾಡಿದಾಗ ಬಿದ್ದೇ ಬೀಳುತ್ತೆ. ಬಟ್ Exact ಆಗಿ ಓಕೆ ನಂಗೆ ಸೀರಿಯಸ್ ಆಗಿ ಹೇರ್ ಫಾಲ್ ಆಗ್ತಿದೆ ಅಂತ ಯಾವ ಸ್ಟೇಜ್ ಅದು?
Correct. ಪರ್ ಡೇ ಇಷ್ಟು number of hair fall is common.
Common.
ಅಂದರೆ it is natural ಅಂತ ನಾನು ಹೇಳ್ದೆ. ಅಂದರೆ ಯಾರಿಗೆ ಸಮಸ್ಯೆ ಇದೆ, ಡ್ರೈ ಸ್ಕ್ಯಾಲ್ಪ್ ಸಮಸ್ಯೆ ಇದೆ, ಡ್ರೈ ಸ್ಕಿನ್ ಸಮಸ್ಯೆ ಇದೆ, ಅಂಥವರಿಗೆ hair oil application is a must. ಕೆಲವರು ಓವರ್ ನೈಟ್ ಇಟ್ಕೋತಾರೆ, ದಿನಗಳ ಗಟ್ಟಲೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಕೆಲವ್ರಿಗೆ ಡ್ಯಾಂಡ್ರಫ್ ಇರೋರಿಗೆ, ಡರ್ಮಟೈಟಿಸ್ ಇರೋರಿಗೆ ಮತ್ತು ಎಕ್ಸಿಮಾ ಇರೋರಿಗೆ ನೀವೇನಾದರೂ ಆಯಿಲ್ ಅಪ್ಲೈ ಮಾಡಿದ್ರೆ the infection will become more.
ಹ್ಮ್
ಯಾವ ಕಾರಣಕ್ಕೆ ಕೂದಲು ಉದುರ್ತಾ ಇದೆ ನಮಗೆ ಗೊತ್ತಾಗಬೇಕಾಗತ್ತೆ. ಸೊ ಮೇಯ್ನ್ ಮೇಯ್ನ್ ಏನಂದರೆ ಕಾಸ್ ಆಫ್ the disease ನಾವು ನೋಡಬೇಕು.
ಹ್ಮ್
ತುಂಬ ಸಿವಿಯಾರಿಟಿ ಆಫ್ ಹೇರ್ ಫಾಲ್ ಇತ್ತು ಅಂದಾಗ ನಾವು ಬ್ಲಡ್ ಇನ್ವೆಸ್ಟಿಗೇಷನ್ಸ್ನ ಬರ್ದೇ ಬರೀತೀವಿ.
ಹ್ಮ್
ಸೊ ಇದ್ರ ಮೇಲೆ ನಾವು ಕಾಸ್ ಏನು ಅಂತ ಗೊತ್ತಾಗತ್ತೆ.
ಹ್ಮ್
ಸೊ ಡಿಪೆಂಡಿಂಗ್ ಆನ್ this ನಮ್ಮ ಟ್ರೀಟ್ಮೆಂಟ್ಸ್ನ ನಾವು ಅವರಿಗೆ ಕೊಡ್ತಾ ಬರ್ತೀವಿ. ನಿಮಗೆ ಒಳಗಡೆಯಿಂದ ಹೇರ್ ಫಾಲ್ ಕಡಿಮೆ ಆಗಬೇಕು, ಹೇರ್ ಫಾಲಿಕಲ್ ಸ್ಟ್ರೆಂಥನ್ ಅಪ್ ಆಗಬೇಕು ಮತ್ತು ಹೇರ್ ಗ್ರೋತ್ಗೆ ನಮ್ಮಲ್ಲಿ ತುಂಬಾ ಚೆನ್ನಾಗಿ ಮೆಡಿಸಿನ್.
ಹಾಗಿದ್ರೆ ಯಾವ ಯಾವ ಒಂದು ಸಮಸ್ಯೆ ಇರುವಂಥವ್ರು ಹೋಮಿಯೋಪತಿಯಲ್ಲಿ ನಾವು ಚಿಕಿತ್ಸೆಯನ್ನ ಪಡ್ಕೋಬಹುದು ಅಂಡ್ ನಾವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಿ, ಎಲ್ಲ ಥರದವರು ಟ್ರೀಟ್ಮೆಂಟ್ ತೊಗೋಬೋದು.
ಹ್ಮ್ ಹ್ಮ್
ಈವನ್ ಫ್ರಮ್ ಸ್ಮಾಲ್ ಕಿಡ್ಸ್ ಅಥವಾ ಇನ್ಫೆಂಟ್ಸಿಂದ ಹಿಡಿದು ಏಜ್ಡ್ ಇರೋರು ಎಲ್ಲರೂ ಕೂಡ ಹೋಮಿಯೋಪತಿ ಚಿಕಿತ್ಸೆ ತೊಗೋಬೋದು.
ಹ್ಮ್ ಹ್ಮ್
So it's overall package what we do here. ಅಂದರೆ ಹೆಲ್ತ್ ನಿಮಗೆ ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ಏನು ಮಾಡಬೇಕು, everything we will guide them.
ಇನ್ನು ನಾವು ಟ್ರೀಟ್ಮೆಂಟ್ ಅಂತ ಬಂದಾಗ ಹೋಮಿಯೋಪತಿಯಲ್ಲಿ ಈಗ ಹೇರ್ ಫಾಲ್ ಆಗ್ತಿದೆ, ನಾವು ಯಾವಾಗ ಎಚ್ಚೆತ್ಕೊಳ್ಬೇಕು? ಫಾರ್ ಎಕ್ಸಾಂಪಲ್ ಕೆಲವರು ಹೇರ್ ಫಾಲ್ ಆಗ್ತಿದೆ ಅಂದಾಗ ಸ್ವಲ್ಪ ಎಣ್ಣೆ ಹಚ್ಚುವಂಥದ್ದು ಅಥವಾ ಸಮಥಿಂಗ್ ಏನಾದರೂ ಟ್ರೈ ಮಾಡುವಂಥದ್ದು ಅಥವಾ ಎಕ್ಸ್ಟ್ರಾ ಫುಡ್ ತಗೊಳ್ಳುವಂಥದ್ದು ಮಾಡ್ತಾರೆ. ಕೆಲವರು ಬೇಗ ಕಂಟ್ರೋಲಿಗೆ ಬಂದುಬಿಡುತ್ತೆ. ಬಟ್ ಇನ್ನು ಕೆಲವ್ರು ಏನೇ ಸರ್ಕಸ್ ಮಾಡಿದ್ರು ಕಂಟಿನ್ಯೂಸ್ ಹೇರ್ ಫಾಲ್ ಆಗ್ತಾನೆ ಇರುತ್ತೆ. ಸೊ ಹೇರ್ ಫಾಲ್ ಅನ್ನೋದನ್ನು ನಾವು ಯಾವ ಸ್ಟೇಜ್ನಲ್ಲಿ ಕನ್ಸಿಡರ್ ಮಾಡ್ತೀವಿ? ಡೈಲಿ ಒಂದು ಎರಡು ಮೂರು ಕೂದಲು ಉದುರು ಸ್ನಾನ ಮಾಡಿದಾಗ ಬಿದ್ದೇ ಬೀಳುತ್ತೆ. ಬಟ್ Exact ಆಗಿ ಓಕೆ ನಂಗೆ ಸೀರಿಯಸ್ ಆಗಿ ಹೇರ್ ಫಾಲ್ ಆಗ್ತಿದೆ ಅಂತ ಯಾವ ಸ್ಟೇಜ್ ಅದು?
Correct. ಸಿ, ಒಳ್ಳೆ ಕ್ವೆಶ್ಚನ್ ಇದೆ ಆ್ಯಕ್ಚುಲಿ.
ಹ್ಮ್
ಇವಾಗ ಎಲ್ಲರೂ ಹೇಳ್ತಾರೆ ಅಂದರೆ ಹೇರ್ ಫಾಲ್ ಜಾಸ್ತಿ ಆಗ್ತಾದೆ, ನಾನು ಹಿಂಗಂದ್ರೆ ಕೂದಲು ಉದುರುತ್ತೆ, ಅದೆಲ್ಲ ಹೇಳ್ತಿರ್ತಾರೆ.
ಹ್ಮ್ ಹ್ಮ್
ಬಟ್ ಒನ್ ಥಿಂಗ್ is, ನಾವು ಸಾಮಾನ್ಯವಾಗಿ ಆನ್ ಡೈಲಿ ಬೇಸಿಸ್ ನಿಮಗೆ ಐವತ್ತರಿಂದ ಒಂದು ಎಪ್ಪತ್ತೈದು ಸ್ಟ್ರ್ಯಾಂಡ್ಸ್ ಕೂದಲು ಉದುರುತ್ತೆ. ಅಂದರೆ ಬೆಳಗ್ಗೆಯಿಂದ ರಾತ್ರಿ ತನಕ. I'm day I am telling about per day.
hmm hmm Per day.
Per day ಇಷ್ಟು number of hair fall is common.
Common.
ಅಂದರೆ it is natural ಅಂತ ನಾನು ಹೇಳ್ತಾ ಇರೋದು. ಅಂದರೆ ಇವಾಗ ನಿಮ್ಮ ನೇಲ್ಸ್ ಹೆಂಗೆ ಬೆಳೆಯುತ್ತೆ, ನೀವು ಕಟ್ ಮಾಡ್ತೀರಾ, similar way this is also like that.
ಹ್ಮ್
ಇವಾಗ ಹೇರ್ ಗ್ರೋ ಆದಮೇಲೆ ಅದು ಉದುರ್ಬೇಕು.
ಹ್ಮ್
So in a day fifty to seventy five strands is most common.
ಹ್ಮ್
ಇವಾಗ ಏನಾಗುತ್ತೆ ಅಂದರೆ in in the twenty four hours ಇವಾಗ ಕೆಲವ್ರಿಗೆ ಏನಾಗುತ್ತೆ, ಸ್ನಾನ ಮಾಡಿದ್ಮೇಲೆ ಜಾಸ್ತಿ ಕೂದಲು ಉದುರುತ್ತೆ, ಇಲ್ಲ ಕೆಲವ್ರಿಗೆ ಬರೀ ಎಣ್ಣೆ ಹಚ್ಚಿದಾಗ ಜಾಸ್ತಿ ಕೂದಲು ಉದುರುತ್ತೆ.
ಹ್ಮ್
ಈ ಥರದ್ದೆಲ್ಲ ನಮ್ಮಲ್ಲಿ ಕಂಪ್ಲೇಂಟ್ಸ್ ಹೇಳ್ತಾರೆ.
ಹ್ಮ್
And one more thing, one myth ಏನು I want to break here ಅಂತಂದರೆ, ಆಸ್ ಅ ಇದು dermatologist, oiling is not important for your hair growth, hair loss or for the baldness.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಏನಕ್ಕೆ ಎಣ್ಣೆ ಹಚ್ಚಬೇಕು ಅನ್ನೋ ಕಾನ್ಸೆಪ್ಟ್ ಬಂತು ಇನ್ ಇದು ಅಂತ ಹೇಳಿದ್ರೆ, ಇನ್ this era ಅಂತ ಹೇಳಿದ್ರೆ, ಒನ್ is ಮುಂಚೆ ನೀವು ಸ್ಕ್ಯಾಲ್ಪ್ ಹೆಲ್ತ್ ಅಥವಾ skin, over all skin dryness ಆದಾಗ ನಿಮಗೆ ಆಯಿಲ್ ಅಪ್ಲಿಕೇಶನ್ ಬೇಕು.
ಹ್ಮ್ ಹ್ಮ್ ಹ್ಮ್
ಸೊ ನಿಮಗೆ ಗೊತ್ತು, ಈ ಯುಗಾದಿ ಹಬ್ಬದಲ್ಲಿರ್ಬೋದು, ದೀಪಾವಳಿ ಹಬ್ಬದಲ್ಲಿರ್ಬೋದು, ನಿಮಗೆ ಎಣ್ಣೆ ಸ್ನಾನ ಮಾಡಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಏನಕ್ಕೆ ಹೇಳ್ತಾರೆ? ಆ ಟೈಮಲ್ಲಿ it is dry season, ಅಂದ್ರೆ ಚಳಿಗಾಲ ಇರುತ್ತೆ. ಸೊ ಅವಾಗ ಏನಾಗುತ್ತೆ, ನಿಮ್ಮ ಬಾಡಿಗೆ ಜಾಸ್ತಿ ಮಾಯಿಶ್ಚರ್ ಬೇಕು.
ಹ್ಮ್
ಸೊ ಅದಕ್ಕೋಸ್ಕರ ನಿಮಗೆ ಆಯಿಲ್ ಅಪ್ಲಿಕೇಶನ್ ಮಾಡಿ you take a Baat ಅಂತ ಹೇಳ್ತಾರೆ.
ಹ್ಮ್ ಹ್ಮ್
So that was the concept. ಅದ್ರ ಜೊತೆಗೆ ಏನಂತಂದ್ರೆ, ನೀವು ನ್ಯಾಚುರಲಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ನ್ಯೂಟ್ರಿಷನಲಿ ಚೆಕ್ಡ್ ಅಂತ ಇದ್ರೆ, ಅಂದ್ರೆ ನಿಮ್ಮ protein, calcium, vitamins, fats, carbs, everything is balanced ಅಂತ ಹೇಳಿದ್ರೆ you don't require hair oil at all.
ಹ್ಮ್ Okay.
ಓಕೆನಾ?
ಹ್ಮ್
ಯಾಕೆಂದ್ರೆ ನಿಮ್ಮ body has that capacity of producing its own natural oils.
Hmm hmm hmm
So as a dermatologist we will not recommend daily application of hair oil or hair oil ಹಚ್ಕೊಂಡ್ರೆ hair fall ಹೋಗ್ಬಿಡತ್ತೆ.
hmm hmm
We will not support that.
Okay.
ಯಾಕೆಂದ್ರೆ ನಿಮ್ಮ ದೇಹದಲ್ಲಿ ನೀವೇನಾದರೂ ಫ್ಯಾಟಿ ಆಸಿಡ್ಸ್, ಅಂದರೆ good fatty acids, good fats ನೀವೇನಾದರೂ ತಗೊಳ್ತಿತ್ತು ಅಂತಂದ್ರೆ that will naturally helps, ಒಳಗಡೆಯಿಂದಾನೇ ನಿಮ್ಮ ಕೂದಲು ಬೆಳೆಯೋಕ್ಕೆ ಹೆಲ್ಪ್ ಮಾಡುತ್ತೆ.
ಹೌದು ಹ್ಮ್
And oil external application is not absolutely required when you are healthy.
okay. ಅಂದರೆ ಬೇಸಿಗೆ ಟೈಮಲ್ಲಿ ನಮ್ಮ ಹೇರಿಗೆ ಡ್ರೈ ಆಗ್ತಿದೆ, ನಮಗೆ ಆ ಥರ ಡ್ರೈನೆಸ್ ಫೀಲ್ ಆಗ್ತಿದೆ ಅಂದಾಗ ಮಾತ್ರ ನಾವು ಎಣ್ಣೆ ಹಚ್ಚೋದು ಒಳ್ಳೆಯದು.
I am telling. ಎಸ್, ಅಂದ್ರೆ ಯಾರಿಗೆ ಸಮಸ್ಯೆ ಇದೆ, ಡ್ರೈ ಸ್ಕ್ಯಾಲ್ಪ್ ಸಮಸ್ಯೆ ಇದೆ, ಡ್ರೈ ಸ್ಕಿನ್ ಸಮಸ್ಯೆ ಇದೆ, ಅಂಥವರಿಗೆ hair oil application is a must.
Okay.
ಯಾಕೆಂದ್ರೆ ನ್ಯಾಚುರಲಿ ಒಳಗಡೆಯಿಂದ ಮಾಯಿಶ್ಚರ್ ಸಿಗ್ತಿಲ್ಲ ಅವ್ರಿಗೆ.
ಹ್ಮ್
ಸೊ ಹೊರಗಡೆಯಿಂದ ಮಾಯಿಶ್ಚರ್ ಬೇಕೇ ಬೇಕು ಅವರಿಗೆ.
ಹ್ಮ್ ಹ್ಮ್ ಹ್ಮ್
ಸೊ ಅವಾಗ ಏನಾಗುತ್ತೆ, just plain coconut oil is good for your hair, ಇದಕ್ಕೆ ಸ್ಕ್ಯಾಲ್ಪ್ಗೆ.
ಹ್ಮ್ ಓಕೆ.
ಆ್ಯಂಡ್ ಇನ್ನೊಂದು ಏನಂತಂದ್ರೆ, you need not to apply full hair length, ಆ ಥರ ಅಪ್ಲೈ ಮಾಡೋ ಅವಶ್ಯಕತೆನೂ ಇಲ್ಲ.
ಹ್ಮ್
It's just for your root or the scalp. If you apply hair oil, leave it for half an hour. ಅಂದರೆ ಒಂದು ಅರ್ಧ ಗಂಟೆ ಬಿಡಿ ಕೂದಲಿಗೆ ಎಣ್ಣೆ ಹಚ್ಬಿಟ್ಟು ಅಥವಾ ಸ್ಕ್ಯಾಲ್ಪ್ಗೆ ಎಣ್ಣೆ ಹಚ್ಬಿಟ್ಟು ಅರ್ಧ ಗಂಟೆಯಿಂದ ಮುಕ್ಕಾಲು ಗಂಟೆ, ಅದಾದ ನಂತರ ಸ್ನಾನ ಮಾಡ್ಬೋದು.
ಹ್ಮ್
ಇಷ್ಟೇ ಬೇಕಾಗಿರೋದು time for the moisture to absorb.
moisturiser. Hmm
ಕೆಲವರು ಓವರ್ ನೈಟ್ ಇಟ್ಕೋತಾರೆ, ದಿನಗಳ ಗಟ್ಟಲೆ ಬಿಟ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಸೊ ಕೆಲವ್ರಿಗೆ ಡ್ಯಾಂಡ್ರಫ್ ಇರೋರಿಗೆ, ಡರ್ಮಟೈಟಿಸ್ ಇರೋರಿಗೆ, ಮತ್ತೆ ಎಕ್ಸಿಮಾ ಇರೋರಿಗೆ ನೀವೇನಾದ್ರೂ ಆಯಿಲ್ ಅಪ್ಲೈ ಮಾಡಿದ್ರೆ the infection will become more, ಮತ್ತೆ hair fall will become more.
okay. Hmm hmm hmm
So ನಾವು ಅದಕ್ಕೋಸ್ಕರನೇ ಹೇಳ್ತೀವಿ, ಸಾಮಾನ್ಯವಾಗಿ ತುಂಬಾ ಡ್ಯಾಂಡ್ರಫ್ ಇದ್ದಂಥವ್ರಿಗೆ ಜಾಸ್ತಿ ಹೊತ್ತು oil you don't leave it on your scalp. ಯಾಕೆ ಅಂತಂದ್ರೆ ಅದ್ ಬಿಡ್ತೀರಾ ಅಂತಂದ್ರೆ ಇನ್ಫೆಕ್ಷನ್ ಜಾಸ್ತಿ ಆಗುತ್ತೆ ಅಂಡ್ ಈಸ್ಟ್ ಅಥವಾ ಫಂಗಸ್ ಬೆಳೆಯೋಕ್ಕೆ ಶುರು ಆಗುತ್ತೆ if you leaving it for very long time.
ಓಕೆ.
ಅಂದರೆ ಓವರ್ ನೈಟ್ ಬಿಡ್ತಿದ್ದಾರೆ, ಎರಡು ಮೂರು ದಿನ ತಲೆಗೆ ಸ್ನಾನ ಮಾಡೋದಿಲ್ಲ. ಸೊ ಆ ಟೈಮಲ್ಲಿ ಏನಾಗುತ್ತೆ, the scalp infection will be more.
ಹ್ಮ್ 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 Okay, sometimes ನಾವು ಆಯಿಲ್ ಹಾಕಿರ್ತೀವಿ, ಓವರ್ ನೈಟ್ ಬಿಟ್ಟಿರ್ತೀವಿ, ವಾಶ್ ಮಾಡಿದ್ರು ಕೂಡ ಅದು ಹೋಗಲ್ಲ. ಅಂದರೆ ತುಂಬ ಡೀಪಾಗಿ ಹೋಗ್ಬಿಟ್ಟಿರುತ್ತೆ ಮಾಯ್ಶ್ಚರೈಸರ್.
ಹಾ,
ಮತ್ತು ನಾವು ತಿರ್ಗಾ ತಲೆ ಸ್ನಾನ ಮಾಡಿದಾಗ ಅದು ಕಂಪ್ಲೀಟಾಗಿ ಹೋಗುತ್ತೆ. ಸೊ ಯಾರು ಎಣ್ಣೆ ಹಚ್ಚಬೇಕು ಅಂದರೆ ನಿಮ್ಮ ಸ್ಕ್ಯಾಲ್ಪಲ್ಲಿ ನ್ಯಾಚುರಲಾಗಿ ಆಯಿಲ್ ಬರ್ತಿದೆ, ಉತ್ಪತ್ತಿ ಆಗ್ತಿದೆ ಅಂದರೆ ಅಂಥವ್ರು ಎಣ್ಣೆ ಹಚ್ಚೋ ಅವಶ್ಯಕತೆ ಇಲ್ಲ. ಡ್ರೈ ಸ್ಕಾಲ್ಪ್ ಇರುವಂಥವ್ರು ಮಾತ್ರ ಎಣ್ಣೆ ಹಚ್ಚಬೇಕು.
ಇಲ್ಲ ಇಲ್ಲ, ಆ ಥರ ಅಲ್ಲ.
ಹ್ಞೂ ಹ್ಞೂ
ಯಾರು ಹೆಲ್ತಿ ಇದ್ದಾರೆ ಅಂದ್ರೆ they are nutritionally fit ಅಂಥವ್ರಿಗೆ ಹೇರ್ ಆಯಿಲ್ ಅಪ್ಲಿಕೇಶನ್ ಬೇಕಾಗೋದಿಲ್ಲ.
ಓಕೆ, ಹಾಂ, fit ಬೇಕಾಗಲ್ಲ. ಓಕೆ.
ಇನ್ನು ಮಿಕ್ಕಿದವ್ರು ಎಲ್ಲರಿಗೂ ಬೇಕಾಗತ್ತೆ.
ಹ್ಞೂ
ಏನಕ್ಕೆ ಅಂತಂದ್ರೆ ಸ್ಕ್ಯಾಲ್ಪ್ ಅಲ್ಲಿ ನ್ಯಾಚುರಲಿ ಹೇರ್ ಅದಕ್ಕೆ ಬೇಕಾದಂಥದ್ದು ಉತ್ಪತ್ತಿ ಮಾಡ್ಕೊಳ್ತಿರತ್ತೆ.
ಹ್ಞೂ
When you are nutritionally fit ಅಂದ್ರೆ ನೀವು ಕರೆಕ್ಟಾಗಿ ಊಟ ತಗೊಳ್ತಾ ಇದ್ದೀರಾ, there is no disease.
ಹಾಂ ಹ್ಞೂ
Disease ಅಂದ್ರೆ ನಿಮ್ಗೆ ಯಾವುದೇ ಥರ ಕಾಯಿಲೆಗಳಿಲ್ಲ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಲ್ಲ, ಆ ಥರ ಎಲ್ಲ ಇಲ್ಲ.
ಹ್ಞೂ
But if you have something dry skin related ಅಥವಾ ಡ್ಯಾಂಡ್ರಫ್ ಇದೆ, ಇವಾಗ ಕೆಲವರಲ್ಲಿ ಏನಾಗುತ್ತೆ, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ದವರಿಗೆ ಒಂದು ದಿನ ತಲೆಗೆ ಸ್ನಾನ ಮಾಡ್ತಾರೆ, ನೆಕ್ಸ್ಟ್ ಆ ಒಂದೇ ದಿನ ಅವರು ಸ್ಕ್ಯಾಲ್ಪ್ ಕ್ಲೀನ್ ಇರುತ್ತೆ, ನೆಕ್ಸ್ಟ್ ದಿನ ಅವರಿಗೆ ಆಯಿಲ್ ಸೆಕ್ರೇಷನ್ ಶುರು ಆಗ್ಬಿಡತ್ತೆ.
ಹ್ಞೂ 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 ಹಾಂ
And if they are not washing their hair, full oil apply ಆಗಿರೋ ಥರನೇ ಕಾಣಿಸುತ್ತೆ. That is actually imbalance, ಓಕೆನಾ?
okay. ಓ
That is not natural oil secretion.
<laughs> so ಈ ಥರನೂ ಟ್ವಿಸ್ಟ್ ಇದೆ ಇದರಲ್ಲಿ.
Yes, so ನೀವೇನಾದರೂ ಹೆಲ್ತಿ ಇದ್ದೀರಾ and you you are good in diet, exercises ಮಾಡ್ತಿದ್ದೀರಾ, ಯಾವುದೇ ಥರ ಕ್ರಾನಿಕ್ ಡಿಸೀಸಸ್ ಇಲ್ಲ, no need to apply hair oil.
<laughs> Okay. ಹ್ಞೂ Okay.
Your hair will naturally grow, hair fall ಇರೋದಿಲ್ಲ ನಿಮಗೆ, ವಾಲ್ಯೂಮ್ ಕೂಡ ಮೇಂಟೈನ್ ಆಗುತ್ತೆ.
ಹ್ಞೂ ಹ್ಞೂ ಓಕೆ, ಈಗ ಹೇರ್ ಫಾಲ್ ಕಂಪ್ಲೀಟಾಗಿ ನನಗೆ ಹೇರ್ ಫಾಲ್ ಆಗ್ತಿದೆ ಅಂತಂದಾಗ ನಾವು ಯಾವಾಗ ಫೈಂಡ್ ಔಟ್ ಮಾಡ್ಕೊ, ಯಾವಾಗ ನಮಗೆ ಗೊತ್ತಾಗತ್ತೆ?
ಸಿ, ಆಸ್ I said, ನಿಮಗೆ ಎರಡು ತಿಂಗಳು ಮೂರು ತಿಂಗಳು ಈ ಥರ ಕೂದಲು ಉದುರ್ತಿದೆ ಆ್ಯಂಡ್ ನಿಮಗೆ ಮೆಡಿಕೇಶನ್ಸ್ ತೊಗೊಳ್ತಿರ್ತೀರಾ ಅಥವಾ ಸಪ್ಲಿಮೆಂಟ್ಸ್ ನೋಡಿ ತೊಗೊಳ್ತಿರ್ತಾರೆ, but in spite of that ನಿಮಗೆ ಹೇರ್ ಫಾಲ್ ಕಂಟ್ರೋಲ್ ಆಗಿಲ್ಲ ಅಂತಂದರೆ thorough checkup is required for them.
ಹ್ಞೂ ಹ್ಞೂ
ಅಂದರೆ ನಾವು ಬೇಸಿಕ್ ಹಾರ್ಮೋನಲ್ ಎಸ್ಸೆ ಮಾಡ್ತೀವಿ, ನ್ಯೂಟ್ರಿಷನಲ್ ಎಸ್ಸೆ ಮಾಡ್ತೀವಿ, ಮತ್ತು any deficiencies we need to see first.
ಹ್ಞೂ ಹ್ಞೂ
ಇಲ್ಲಾಂದರೆ ಅಂಡರ್ಲೈಯಿಂಗ್ ಡಿಸೀಸಸ್ ಅಂತ ಕರಿತೀವಿ, ಅಂದರೆ ಕ್ರಾನಿಕ್ ಡಿಸೀಸಸ್ ಏನಾದರೂ ಇದೆಯಾ ಅಂತ ನೋಡಬೇಕಾಗತ್ತೆ.
ಓಕೆ.
ಇವಾಗ diabetes, hypertension, thyroid, P C O D, anything related to that chronicity diseases ಇದ್ದಂಥವರಲ್ಲಿ ಅವರಿಗೆ ಹೇರ್ ಫಾಲ್ ಇರುತ್ತೆ.
ಹ್ಞೂ Okay.
So we need to do that assess, ಅಂದರೆ ಹಾರ್ಮೋನಲ್ ಎಸ್ಸೆ ಇರ್ಬೋದು ಅಥವಾ ನ್ಯೂಟ್ರಿಷನಲ್ ಎಸ್ಸೆಸ್ ಇರ್ಬೋದು, ಆ್ಯಂಡ್ ಓವರ್ ಆಲ್ ಬಾಡಿ ಚೆಕಪ್ ಮಾಡಬೇಕಾಗತ್ತೆ.
ಹ್ಞೂ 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 ಹ್ಞೂ
ಯಾವ ಕಾರಣಕ್ಕೆ ಕೂದಲು ಉದುರ್ತಾ ಇದೆ ನಮಗೆ ಗೊತ್ತಾಗಬೇಕಾಗತ್ತೆ. ಸೊ ಮೇಯ್ನ್ ಮೇಯ್ನ್ ಏನಂದರೆ ಕಾಸ್ ಆಫ್ the disease ನಾವು ನೋಡಬೇಕು, ಯಾ ಯಾವ ಕಾರಣದಿಂದ ಅವರಿಗೆ ಕೂದಲು ಉದುರ್ತಿದೆ ಅಂತ.
ಹ್ಞೂ ಹ್ಞೂ
ಆ್ಯಂಡ್ ಇಲ್ಲಿ ಹೇರ್ ಸೈಕಲ್ ಅಂತ ಕರಿತೀವಿ ನಾವು.
ಹ್ಞೂ
ಅಂದರೆ there is a three stages ಇಲ್ಲಿ. ಒನ್ is resting face ಅಂತ ಕರಿತೀವಿ, that is that will be there for three months. Growth phase ಅಂತ ಕರಿತೀವಿ, ಮತ್ತು ಹೇರ್ ಫಾಲ್ ಫೇಸ್ ಅಂತ ಕರಿತೀವಿ.
ಹ್ಮ್
ಸೊ ಈ ಮೂರು ಸ್ಟೇಜಸ್ ಅಲ್ಲಿ ಏನಾಗುತ್ತೆ, ನಿಮಗೆ ಯಾವ ಸ್ಟೇಜಲ್ಲಿ ಕೂದಲು ಬೆಳೀತಿದೆ, ಆ ರೆಸ್ಟಿಂಗ್ ಫೇಸಲ್ಲಿ ನಿಂತಾಗ ನಿಮಗೆ ಚೆನ್ನಾಗಿ ಕೂದಲು ಬೆಳೆಯುತ್ತೆ ಮೂರು ತಿಂಗಳು.
ಹ್ಮ್
And when there is a grow hair fall stage, resting phase ಹತ್ರ ಬಂದು ನಿಂತಾಗ ಏನಾಗುತ್ತೆ, ಹೇರ್ ಫಾಲ್ ಇರುತ್ತೆ ಮೂರು ತಿಂಗಳು ನಿಮಗೆ.
ಹ್ಮ್ ಹ್ಮ್ ಹ್ಮ್
So we need to see how it is ಅಂತ.
ಓಕೆ
ಸೊ ಇಲ್ಲಿ ನಾವೇನು ಮಾಡ್ತೀವಿ, when patient comes to us, ಅಂದರೆ ನಮ್ಮದು ಕ್ಲಿನಿಕಲ್ ಅನಾಲಿಸಿಸ್ ಅಂತ ಮಾಡಿದಾಗ ಇಲ್ಲಿ ಏನಾಗುತ್ತೆ ಅಂತಂದರೆ, ಒಂದು ನಾವು ಸ್ಕ್ಯಾಲ್ಪ್ ಅನಾಲಿಸಿಸ್ ಮಾಡ್ತೀವಿ, ಅಂದರೆ ಹೇರ್ ಅನಾಲಿಸಿಸ್ ಅಂತ ಕರಿತೀವಿ.
ಹ್ಮ್ ಹ್ಮ್
ಸೊ ಈ ಹೇರ್ ಅನಾಲಿಸಿಸ್ ಅಲ್ಲಿ ನಾವು ನೋಡ್ತೀವಿ ಸ್ಕ್ಯಾಲ್ಪ್ ಹೆಲ್ತ್ ಯಾವ ಥರ ಇದೆ, ಹೇರ್ ಯಾವ ಥರ ಗ್ರೋ ಆಗ್ತಾ ಇದೆ, and what is the texture of the hair ಅಂತ.
ಓಕೆ
ಸೊ ಥಿನ್ ಇದೆಯಾ ಅಥವಾ ಬ್ರಿಟಲ್ ಇದೆಯಾ, ಈ ಥರದ್ದೆಲ್ಲ ನಾವು ನೋಡಬೇಕು. So we we analyse the hair and scalp first.
Okay
So ಇದರಲ್ಲಿ ನಮಗೆ ಗೊತ್ತಾಗತ್ತೆ ಸೊ ಯಾವ ಸ್ಟೇಜಲ್ಲಿ ಇದೆ ಅಂತ. ಸೊ ಅದ್ರ ಜೊತೆಗೆ ತುಂಬ ಸಿವಿಯಾರಿಟಿ ಆಫ್ ಹೇರ್ ಫಾಲ್ ಇತ್ತು ಅಂದಾಗ ನಾವು ಬ್ಲಡ್ ಇನ್ವೆಸ್ಟಿಗೇಷನ್ಸ್ನ ಬರ್ದೇ ಬರೀತೀವಿ.
ಹ್ಮ್
ಸೊ ಇದ್ರ ಮೇಲೆ ನಾವು ಕಾಸ್ ಏನು ಅಂತ ಗೊತ್ತಾಗತ್ತೆ.
ಹ್ಮ್
ಸೊ ಡಿಪೆಂಡಿಂಗ್ ಆನ್ this ನಮ್ಮ ಟ್ರೀಟ್ಮೆಂಟ್ಸ್ನ ನಾವು ಅವರಿಗೆ ಕೊಡ್ತಾ ಬರ್ತೀವಿ.
ಇನ್ ಕೇಸ್ ನಮಗೆ ನ್ಯೂಟ್ರಿಷನ್ ಡಿಫಿಷಿಯನ್ಸಿ ಇದ್ದರೆ ಅದರ ರಿಲೇಟೆಡ್ ಅಂತ ಒಂದು ಟ್ರೀಟ್ಮೆಂಟನ್ನು ಕೊಡ್ತೀರಾ, ಅಥವಾ ಬೇರೆ ಹಾರ್ಮೋನಲ್ ಇಂಬ್ಯಾಲೆನ್ಸಿಂದ ಆಗ್ತಾ ಇದ್ದರೆ ಸೊ ಅದನ್ನು ಕಂಟ್ರೋಲ್ ಮಾಡುವಂಥ ಒಂದು ಟ್ರೀಟ್ಮೆಂಟ್ ಹೋಮಿಯೋಪತಿಯಲ್ಲಿ ಲಭ್ಯ ಇರುತ್ತೆ.
ಕರೆಕ್ಟ್.
ಸೊ ಇವಾಗ ಹೇರ್ ಬಾಲ್ಡ್ ಆಗ್ತಾ ಇದೆ, ಬಾಲ್ಡೆಡ್ ಆಗಿಬಿಟ್ಟಿದೆ, almost one twenty twenty five percent ಆಗಿದೆ ಅಂತಂದಾಗ ಇವಾಗೆಲ್ಲ ಅಂದರೆ ಹೇರ್ ರಿಪ್ಲೇಸ್ಮೆಂಟ್ ಅಂತೆಲ್ಲ ನಾವು ಕೇಳ್ಪಟ್ಟಿದ್ದೀವಿ. ಸೊ ಅದೆಲ್ಲ ನಾವು ಮಾಡಿಸ್ಕೊಳ್ಳೋದು ಒಳ್ಳೇದಾ ಅಥವಾ ಹೋಮಿಯೋಪತಿ ಚಿಕಿತ್ಸೆಯಿಂದಲೇ ನಮಗೆ ಹೇರ್ ಗ್ರೋತ್ ಮತ್ತೆ ವಾಪಸ್ ಬರುತ್ತಾ ಹೆಂಗೆ?
ಸಿ, ಪ್ರೊವೈಟಲ್ ಹೆಲ್ತಲ್ಲಿ ನಿಮಗೆ not only homeopathy treatment ಅಂತ ಹೇಳ್ತೀವಿ, we do the combination treatment, ಅಂದರೆ ಇಂಟಿಗ್ರೇಷನ್ ಆಫ್ ಕೆಲವು ಪ್ರೊಸೀಜರ್ಸ್ ನಾವು ಮಾಡ್ತೀವಿ ಇಲ್ಲಿ.
ಹ್ಮ್
So that is how we are specialised ಅಂತ ಹೇಳ್ತೀವಿ ಅಟ್ ಪ್ರೊವೈಟಲ್ ಹೆಲ್ತ್.
ಹ್ಮ್
ಸೊ ಇಲ್ಲಿ ಏನಾಗುತ್ತೆ ಅಂದರೆ ನಮಗೆ when the patient comes to clinic, ಅಂದರೆ ಅವರು ಕ್ಲಿನಿಕ್ಗೆ ಬಂದು ಹೇರ್ ಆ್ಯಂಡ್ ಸ್ಕಿನ್ ಅನಾಲಿಸಿಸ್ ಮಾಡಿದ ನಂತರ ನಾವೇನು ಮಾಡ್ತೀವಿ ಅಂದರೆ ಹೋಮಿಯೋಪತಿ ಚಿಕಿತ್ಸೆ ಕೊಡ್ತೀವಿ.
ಹ್ಮ್
ಅದ್ರ ಜೊತೆಗೆ ಅವ್ರಿಗೆ ಇಮಿಡಿಯೇಟ್ ರಿಸಲ್ಟ್ಸ್ ಅಂತ ಹೇಳ್ತೀವಿ. ಇವಾಗ ಸೇ ಫಾರ್ ಎಕ್ಸಾಂಪಲ್ ಸಣ್ಣ ವಯಸ್ಸಲ್ಲೇ ಬಾಲ್ಡ್ನೆಸ್ ಆಗೋಗಿದೆ.
ಹ್ಮ್ ಹ್ಮ್
ಸೊ I ನಾವಿಲ್ಲಿ ಒಳಗಡೆಯಿಂದ ಹೋಮಿಯೋಪತಿ ಮೆಡಿಕೇಶನ್ಸ್ ರೂಟ್ ಕಾಸ್ ಏನಿದೆ ಮತ್ತು ಬ್ಲಡ್ ಇನ್ವೆಸ್ಟಿಗೇಷನ್ಸ್ ಅಲ್ಲಿ ಎಲ್ಲ ನೋಡಿ ನಾವು ಟ್ರೀಟ್ಮೆಂಟ್ ಶುರು ಮಾಡ್ತೀವಿ ಅವರಿಗೆ.
ಹ್ಮ್
ಬಟ್ ಟ್ರೀಟ್ಮೆಂಟ್ ಶುರು ಆದ ನಂತರ ಅವರಿಗೆ ಮೂರು ತಿಂಗಳಲ್ಲೇ ಎಫೆಕ್ಟ್ ಬೇಕು, ಆರು ತಿಂಗಳಲ್ಲೇ ನಮಗೆ ರಿಸಲ್ಟ್ಸ್ ಬೇಕು.
ಹ್ಮ್
ಸೊ ಇಂಥವರಿಗೆ ನಾವೇನು ಮಾಡ್ತೀವಿ, we have P R P ಅಂತ ಇದೆ, ಅಂದರೆ ಪ್ಲೇಟ್ಲೆಟ್ ರಿಚ್ ಪ್ಲಾಸ್ಮಾ ಥೆರಪಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಇದನ್ನ ನಾವು ಟ್ರೀಟ್ಮೆಂಟ್ ಆಗಿ ಕೊಡ್ತೀವಿ. ಇದ್ರ ಜೊತೆಗೆ ನಿಮಗೆ ಗ್ರೋತ್ ಫ್ಯಾಕ್ಟರ್ ಕಾನ್ಸಂಟ್ರೇಷನ್ ಅಂತ ಹೇಳ್ತೀವಿ, ಅಂದರೆ P R P with growth factor concentration ಅಂತ.
ಹ್ಮ್
ಸೊ ಇದನ್ನು ಕೂಡ we have a procedure based.
ಹ್ಮ್
ಇದ್ರ ಜೊತೆಗೆ ಏನಾದರೂ ಬರೀ ಹೇರ್ ಫಾಲ್ ಇತ್ತು ಮತ್ತು ಸ್ಕಿನ್ ಇದು ಹೇರ್ ಥಿನ್ನಿಂಗ್ ಅಷ್ಟೇ ಇದೆ, ಆ ಥರದ್ದು ಏನಾದರೂ ಇತ್ತು ಅಂದರೆ ನಿಮಗೆ ಹೈ ಫ್ರೀಕ್ವೆನ್ಸಿ ಹೇರ್ ಥೆರಪಿ ಅಂತ ಒಂದು ಬರ್ತೀವಿ.
ಹ್ಮ್
ಅದ್ರ ಜೊತೆಗೆ ನಾವೇನು ಮಾಡ್ತೀವಿ, ನಿಮಗೆ ಮೀಸೋಥೆರಪಿ ಅಂತ ಒಂದಿರುತ್ತೆ.
ಹ್ಮ್
ಸೊ ನಾನು ನೆಕ್ಸ್ಟ್ ನಿಮಗೆ ಸ್ಟೇಜ್ ಬೈ ಸ್ಟೇಜ್ ಹೇಳ್ತೀನಿ, ಅಂದರೆ ಇದೆಲ್ಲನೂ ಎಕ್ಸ್ಪ್ಲೈನ್ ಮಾಡ್ತೀನಿ.
ಹ್ಮ್ ಹ್ಮ್
So these are the treatments. ಇಲ್ಲಿ ಏನು ಮಾಡ್ತೀವಿ, ಕೆಲವರಲ್ಲಿ then is internal support, ಅಂದರೆ ಮೆಡಿಸಿನಲ್ ಸಪೋರ್ಟ್ ಬೇಕಾಗತ್ತೆ.
ಓಕೆ. ಹ್ಮ್
ಸೊ ಮೆಡಿಸಿನಲ್ ಸಪೋರ್ಟ್ ಅಂದರೆ ಎರಡು ಥರದ ಮೆಡಿಸಿನ್ಸ್, ಅಂದರೆ one is we will give in supplement ways.
ಹ್ಮ್
ಏನೇ ಡಿಫಿಷಿಯನ್ಸಿ ಇದ್ರೂ ಅದನ್ನು ಸಪೋರ್ಟ್ ಮಾಡೋದಕ್ಕೆ ಸಪ್ಲಿಮೆಂಟ್ಸ್ ಥರ ಕೊಡ್ತೀವಿ.
ಹ್ಮ್
ಇನ್ನೊಂದು ಹೋಮಿಯೋಪತಿ ರಿಲೇಟೆಡ್, ಅಂದರೆ ನಿಮಗೆ ಒಳಗಡೆಯಿಂದ ಹೇರ್ ಫಾಲ್ ಕಡಿಮೆ ಆಗಬೇಕು, ಹೇರ್ ಫಾಲಿಕಲ್ ಸ್ಟ್ರೆಂಥನ್ ಅಪ್ ಆಗಬೇಕು, ಮತ್ತು ಹೇರ್ ಗ್ರೋತ್ಗೆ ನಮ್ಮಲ್ಲಿ ತುಂಬಾ ಚೆನ್ನಾಗಿ ಮೆಡಿಸಿನ್ಸ್ ಇದೆ without any side effects.
okay.
So ಈ ಥರ ನಾವು ಇಂಟರ್ನಲಿ ಕಾನ್ಸಂಟ್ರೇಟ್ ಮಾಡ್ತೀವಿ.
ಹ್ಮ್ ಹ್ಮ್
Externally we do certain procedures depending on the hair analysis ಅಂತ ಹೇಳ್ಬೋದು.
ಓಕೆ. ಹಾಗಿದ್ರೆ ಯಾವ ಯಾವ ಒಂದು ಸಮಸ್ಯೆ ಇರುವಂಥವ್ರು ಹೋಮಿಯೋಪತಿಯಲ್ಲಿ ನಾವು ಚಿಕಿತ್ಸೆಯನ್ನ ಪಡ್ಕೋಬಹುದು ಅಂಡ್ ನಾವು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ನ ಎಕ್ಸ್ಪೆಕ್ಟ್ ಮಾಡ್ಬೋದಾ?
ಸಿ, ಎಲ್ಲ ಥರದವರು ಟ್ರೀಟ್ಮೆಂಟ್ ತೊಗೋಬೋದು.
ಹ್ಮ್ ಹ್ಮ್
ಈವನ್ ಫ್ರಮ್ ಸ್ಮಾಲ್ ಕಿಡ್ಸ್ ಅಥವಾ ಇನ್ಫೆಂಟ್ಸಿಂದ ಹಿಡಿದು ಏಜ್ಡ್ ಇರೋರು ಎಲ್ಲರೂ ಕೂಡ ಹೋಮಿಯೋಪತಿ ಚಿಕಿತ್ಸೆ ತೊಗೋಬೋದು.
ಹ್ಮ್
And again it depends on their health ಇರ್ಬೋದು, ಅಥವಾ ಯಾವ ಥರ ಡಿಸೀಸಸ್ ಅವ್ರು ಫೇಸ್ ಮಾಡ್ತಿದ್ದಾರೆ, ಯಾವ ಥರ ಕ್ರಾನಿಕ್ ಡಿಸೀಸಸ್ ಇದೆ ಅವ್ರಿಗೆ, ಇದ್ರ ಮೂಲಕ ನಾವು ಟ್ರೀಟ್ಮೆಂಟ್ನ ಪ್ಲ್ಯಾನ್ ಮಾಡ್ತೀವಿ. ಅಂದರೆ we customise treatment for the patients.
okay.
ಅಂದರೆ ಇಲ್ಲಿ ಕಸ್ಟಮೈಸೇಷನ್ ಮಾಡ್ತೀವಿ.
ಹ್ಮ್
ಇವಾಗ ಎಲ್ಲ ಥರ ಪೇಷಂಟ್ಸ್ಗೆ ಒಂದೇ ಥರ ಟ್ರೀಟ್ಮೆಂಟ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಕೆಲವ್ರಿಗೆ ಪಿ ಆರ್ ಪಿ ಬೇಕಾಗುತ್ತೆ, ಕೆಲವ್ರಿಗೆ ಮೀಸೋಥೆರಪಿ ಬೇಕಾಗುತ್ತೆ, ಕೆಲವ್ರಿಗೆ ಜಸ್ಟ್ ಹೈ ಫ್ರೀಕ್ವೆನ್ಸಿ ಟ್ರೀಟ್ಮೆಂಟಿಂದಾನೇ ಸರಿ ಹೊಟ್ಟೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
So we need to analyse and customise first ಅವರಿಗೆ ಯಾವ ಯಾವ ಟ್ರೀಟ್ಮೆಂಟ್ ಹೆಂಗೆ ಹೆಂಗೆ ಕೊಟ್ಟರೆ ಇವರಿಗೆ ಹೆಲ್ಪ್ ಆಗುತ್ತೆ ಅಂತ.
okay
So that we will do in first consultation.
Okay
First ಅವರು ನಮ್ಮ ಕ್ಲಿನಿಕ್ಗೆ ಬಂದಾಗ ಅನಾಲಿಸಿಸ್ ಮಾಡಿ ಈ ಥರ ಟ್ರೀಟ್ಮೆಂಟ್ ತೊಗೋಬೇಕು ಅಂತ we will plan.
Okay. ಈಗ ಟ್ರೀಟ್ಮೆಂಟ್ ಅಷ್ಟೇ ಸಾಕಾ? ಅದರ ಜೊತೆಗೆ ನಾವು ಇಂಟೇಕ್ ಫುಡ್ ಅಂತ ಅಥವಾ ಒಂದು ಡಯಟ್ ಪ್ಲಾನ್ ಅಂತ ಏನಾದರೂ ಮಾಡ್ ಮಾಡ್ಕೋಬೇಕಾ ಹೆಂಗೆ?
See, we are like full package ಟ್ರೀಟ್ಮೆಂಟೇ ನಾವಿಲ್ಲಿ ಕೊಡೋದು.
ಹ್ಮ್
So when I am speaking about treatment ಅಂದಾಗ ಹೋಮಿಯೋಪತಿ ಟ್ರೀಟ್ಮೆಂಟ್, ಇಲ್ಲಿ non invasive no side effect ಟ್ರೀಟ್ಮೆಂಟ್ನ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ. ಹೋಮಿಯೋಪತಿ ಜೊತೆಗೆ ಇಂಟಿಗ್ರೇಟೆಡ್ ಟ್ರೀಟ್ಮೆಂಟ್ಸ್ ಕೊಡ್ತಾ ಬರ್ತೀವಿ.
ಹ್ಮ್
ಅದ್ರ ಜೊತೆಗೆ nutritional consultation also we will give.
ಹ್ಮ್
ಅಂದರೆ ಯಾವ ಥರ ನಿಮಗೆ ಹೇರ್ ಫಾಲ್ ಕಡಿಮೆ ಆಗೋದಕ್ಕೆ ಅಥವಾ ಹೇರ್ ರೀಗ್ರೋತ್ ಆಗೋದಕ್ಕೆ ನಿಮಗೆ ನ್ಯೂಟ್ರಿಷನಲ್ಲಿ ಫುಡ್ ಇಂಟೇಕ್ ಮಾಡಬೇಕು ಅಂತ ಇದನ್ನು ಕೂಡ ನಾವು ಅವರಿಗೆ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಕೆಲವು ಸ್ಟ್ರೆಸ್ ಅಥವಾ ಸೈಕೆಟ್ರಿಕ್ ಕೇಸಸ್ ಇರುತ್ತಲ್ಲ, ಅವರಿಗೆ ಈವನ್ ಕೌನ್ಸಿಲಿಂಗ್ ಕೂಡ ನಾವು ಮಾಡಬೇಕಾಗತ್ತೆ. ಯಾಕೆ ಅಂತಂದರೆ just taking medicines or getting the procedure done, ಅವ್ರು ಅದೇ ಥರ ಸ್ಟ್ರೆಸ್ಸಲ್ಲಿ ಇರ್ತಾರೆ ಅಂದರೆ ನ್ಯೂಟ್ರಲ್ ಎಫೆಕ್ಟ್ ಬರುತ್ತೆ.
ಹ್ಮ್ ಹ್ಮ್
So we need to even do counselling for them. ಅಂದರೆ ಸ್ಟ್ರೆಸ್ ಹೇಗೆ ಕಡಿಮೆ ಮಾಡ್ಕೊಳ್ಳೋದು, Do they have to do some meditation ಇರ್ಬೋದು, ಯೋಗ ಮಾಡಬೇಕಾ ಇರ್ಬೋದು, ಇದೆಲ್ಲಾನು ನಾವು ಲೈಫ್ ಸ್ಟೈಲ್ ಮ್ಯಾನೇಜ್ಮೆಂಟ್ ಹೆಂಗೆ ಮಾಡಬೇಕು ಅದನ್ನು ಕೂಡ ನಾವು ಹೇಳ್ತೀವಿ.
ಹ್ಞೂ
So it's overall package what we do here. ಅಂದರೆ ಹೆಲ್ತ್ ನಿಮಗೆ ಚೆನ್ನಾಗಿ ಮೇಂಟೈನ್ ಮಾಡೋದಕ್ಕೆ ಏನು ಮಾಡಬೇಕು, everything we will guide them.
Okay okay doctor. Yes, ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೇರ್ ಫಾಲ್ಗೆ ಸಂಬಂಧಪಟ್ಟಂತೆ ಸೊ ಹೋಮಿಯೋಪತಿಯಲ್ಲಿ ಯಾವ ಥರ ಒಂದು ಟ್ರೀಟ್ಮೆಂಟ್ಸ್ ಲಭ್ಯ ಇದೆ ಆ್ಯಂಡ್ ಹೇರ್ ಫಾಲ್ ಅಂತಂದರೆ ಏನು, ಸೊ ಮತ್ತು ಹೇರ್ ಬಾಲ್ಡ್ನೆಸ್ ಆಗೋದಕ್ಕೆ ಏನು ರೀಸನ್ಸ್, ನಾವು ಅದನ್ನು ಹೇಗೆ ಕರೆಕ್ಷನ್ ಮಾಡ್ಕೋಬೋದು, ಇದೆಲ್ಲದರ ಕುರಿತಾಗಿ ಒಂದಷ್ಟು ವಿಶೇಷವಾದಂಥ ಮಾಹಿತಿಗಳನ್ನು ತಿಳಿಸ್ಕೊಟ್ಟಿದ್ದೀರಾ. Thank you so much.
Thank you.
Yes, ನೋಡಿದ್ರಲ್ಲ ವೀಕ್ಷಕರೇ, ಹೇರ್ ಫಾಲ್ ಸಮಸ್ಯೆ ಇರುವಂಥವ್ರು ಅಥವಾ ಹೇರ್ ತುಂಬ ಥಿನ್ನ ಆಗ್ತಿದೆ ಅಂತಂಥವ್ರು ಅಥವಾ ನಮಗೆ ಇನ್ನೂ ಹೇರ್ ಚೆನ್ನಾಗಿ ಆಗಬೇಕು, ಹೇರ್ ಬಾಲ್ಡ್ನೆಸ್ ಆಗ್ತಾ ಇದೆ ಅನ್ನುವಂಥ ಸಮಸ್ಯೆಗಳನ್ನು ಫೇಸ್ ಮಾಡ್ತಾ ಇದ್ದರೆ ಸೊ ಪ್ರೋ ವೈಟಲ್ ಹೆಲ್ತ್ಗೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.